ಅಯ್ಯ ದೌಳವನ, ಮೇವ್ ಎದಕ್ ತಂದಿ? ಎದಕ್ ಹಾಕ ಮೇವ? ಆ ನಗುಲಾರ್ದ ಮೇವ್ ಹೊತ್ಕೊಂಡ್ ಬಂದದಿ. ದನಗೊಳ್ದ ಅವನ್ ಮನ್ಯಾಗ ಏನ?
ನೋಡ, ಹೊಲ್ದಾಗ ಮೇವ ರಗಡಾಗೈತಿ. ಮಂದಿ ಎಮ್ಮಿಗಳಿಗೆ ಕಡ್ಕೊಂಡ ಮೇವ ತಗೊಂಡ್ ಹೊಂಟಾರ. ಅದಕ್ಕಾಗಿ ನಾನು ಒಂದ್ ಎಮ್ಮಿ ತರ್ಬೇಕಂತ ಹೇಳಿ ವಿಚಾರ ಮಾಡೇನಿ. ಅದಕ್ಕಾಗಿ ಮೇವ್ ತಗೊಂಡ್ ಬಂದಾನಿ ಏನ.
ಅಲ್ರಿ, ಇಷ್ಟು ದಿವ್ಸ ನಾವು ಮಂದಿ ಗತೆ ಎಮ್ಮಿ ತರ್ನು ಎಮ್ಮಿ ಕಟ್ಟುನು ಹೈನಾ ಮಾಡು ಅಂದ್ರ ಅದ್ರ ಹೆಣ್ಕಾಸ್ ಮಾಡೋದಕ್ಕತಿ, ಮೇವ್ ತರೋದಕ್ಕತಿ, ಅದ್ನ್ಯಾರ್ ಹೇಳ್ಯಾರ ಹೇಳ್ತಿದ್ದಿ. ಈಗೇನ್ ದೇವ್ರ ಒಳ್ಳೆ ಬುದ್ಧಿ ಕೊಟ್ಟಾನ್ರಿ ನಿಮ್ ತಲ್ಯಾಗ? ಎಮ್ಮಿ ತರದ್ ಒಳ್ಳೆ ನೆನಪ್ ಮಾಡ್ಕೊಂಡ್ ಬಂದಾರ ಅತ್ತಂದ್ರ ಮೇವ್ ತಗೊಂಡ್.
ಏ ನೋಡಿಲಿ, ಊರ್ ದನಗಳೆಲ್ಲ ಆಡುಗಳ ನಮ್ಮ ಹೊಲ್ದಾಗ ಮೇಸ್ಕೊಂಡ್ ಹೊಂಟಾರ, ಮೇವು ಕಡ್ಕೊಂಡ್ ಹೊಂಟಾರ. ಅದಕ್ಕಾಗಿ ಅವ್ರನ್ನ ದನಗಳು ನೋಡಿಕೇರಿ ನನಗೇನ್ ಅನ್ಸೈತಿ ಗೊತ್ತೈತೇನ? ನಾನು ಎರಡು ಎಮ್ಮಿ ತಂದ್ ಕಟ್ಟಬೇಕಂತ ಹೇಳಿ ವಿಚಾರ ಮಾಡೇನಿ. ಅದಕ್ಕಾಗಿ ಮೇವು ಕಡ್ಕೊಂಡ್ ಬಂದಾನಿ.
ಐದೋಳವನ, ಎರಡ್ ಎಮ್ಮಿ ತರ್ತೀಯ? ಒಂದಕ್ ನೆಲಿಲ್ಲ ಸಂದಕ್ ಕೈ ಹಾಕಿರತ್ತ. ಒಂದ್ ಎಮ್ಮಿ ತರಾಕ ರೊಕ್ಕ ಬೇಕಲ್ಲ, ರೊಕ್ಕ ಬಾಯನ ಹಲ್ ಉಚ್ಚಿ ಕೊಡ್ತೇನೆ ಎಮ್ಮಿ ತರಾಕ.
ಲೇ ಮಾರಾಯ, ಗೌಳಿಗ್ಯಾಗ ಹೇಳೇನಿ, 1 ಲಕ್ಷ ರೂಪಾಯಿ ಕೊಡ್ತಾನಂದಾನ. ಅದ 1 ಲಕ್ಷ ರೂಪಾಯಿ ಹಾಲ್ನ್ಯಾಗ ಮುಟ್ಟಿಸ್ಕೊತ ಹೋಗುನು. ಯಾಕೆ ವಿಚಾರ ಮಾಡಾಕತ್ತಿ?
ಬಾಳ್ ಚಲೋ ಆತ್ ಮಾರಯ್ಯ. ಆ ಮನ್ಯಾಗ ಹೈನು ಆಕತಿ, ಗೌಳ್ಗ್ಯಾಂದ ರೊಕ್ಕ ಬಿಡ್ತೈತಿ. ಆ ಮನೆ ಕಡಿ ಮನಿ ಕಲ್ಲು ಏನನ್ನತ್ತಿಲ್ ಗೊತ್ತೈತೇನ್ರಿ? ಆ ಊರಾಗ ಸಾಲ್ ಇರ್ಬೇಕು, ಒಲಿ ಮ್ಯಾಲ ಹಾಲ್ ಇರ್ಬೇಕು ಅಂತೇಳಿ ಅರ್ಥ ಹಾಕಿಳಾಕಿ ಬಿದ್ದಾಡಿ. ನೋಡಿಲಿ, ಲಕ್ಷ ರೂಪಾಯಿ ದೇನೆ ಆದ್ರ ಆಗಲಿ ಕರೆ, ಮೊದಲ ಮೂಡ್ಲಿಗೆ ಪ್ಯಾಟಿಗೆ ಹೋಗಿ ಒಂದು ಚಲೋ ಪೈಕಿ ಎಮ್ಮಿ ತರೋಗೋ, ಗಬ್ರು ಎಮ್ಮಿ ತಗೊಂಬಾ.
ಲೇ ಮಾರಾಯ, ಎಮ್ಮಿ ತಗೊಂಡ್ ಬಂದ ಬಾಗಿಲ ಮುಂದೆ ಕಟ್ನಿ ಅಂದ್ರ ಆ ಕಲ್ಲಿಗೆ ತನ್ನ ತಾನ ತಗೊಂಡ್ ಬಡ್ಕೊಂಡಂಗಾಗಿರ್ಬೇಕು. ಅಂಗಿ ತಗೊಂಡ್ ಬರೋಗ ನಾ ಎಮ್ಮಿನ ತಗೊಂಡ್ ಬರ್ತೀನಿ. ಇವತ್ತು ಏನ್ ಆಕತಿ ಆಗ್ಲಿ.
ಐದೋಳವನು, ಹಂಗ ಹೊಕ್ಕೇನು? ಬಿಸಿ ರೊಟ್ಟಿ ಮಾಡೇನಿ, ಹೊಟ್ಟಿ ಯಾಕ ಮರಗಸ್ತಿ? ಊಟ ಮಾಡಿ ಅಂಗಿ ಹಾಕೊಂಡ್ ಹೋಗಕಿತ ಬಾ.
ಆಯ್ತ್ ನಡಿ ಹಂಗಾದ್ರ.
ಇವ್ವ, ನನ್ ಗಂಡ ಎಮ್ಮಿ ತರಾಕ್ ಹೋಗ್ಯಾನ. ಎಮ್ಮಿ ಬತ್ತಂದ್ರ ಗಂಟು ಗಂಟು ಮೇವ್ ತಂದ್ ಹಾಕ್ತನು, ನಾನು ಹಾಕ್ತನು, ನನ್ ಗಂಡು ಹಾಕಿದಂದ್ರ ಒಂದು ಕೊಡಗಂಟ್ಲೆ ಹಾಲ್ ಹಿಂಡ್ತೈತಿ. ಆ ಕೊಡಗಂಟ್ಲೆ ಹಾಲ್ ಹಿಂಡ್ತಂದ್ರ ಗೌಳ್ಯಾನ ರೊಕ್ಕ ಒಂದ್ ವಾರದಾಗ ಮುಟ್ಟಿ ಹೋಗಿ ಬಿಡ್ತೈತಿ. ಆಮ್ಯಾಲತ್ತ ಇದ ಗಡಿಗ್ಯಾಗ ಹಾಲ್ ಕಾಸಿ ಹೆಪ್ಪ ಹಚ್ಚಿ ಮೊಸರು ಮಾರ್ರ ಹೆಂಗ? ಅವ್ವಾ, ಮೊಸರು ಮಾರ್ನಿ ಅಂದ್ರ ನಮ್ಮ ಅವ್ವಾಗ ನಮ್ಮ ಅಪ್ಪಾಗ ಹಾಲ ಮೊಸರ ಯಾರು ಕೊಡವ್ರ? ತವ್ರ ಮನೆಯವ್ರಿಗೆ ಹಾಲ ಮೊಸರ ಕೊಡದ ಬೇಡ, ಅದನ್ನ ಮೊಸರು ಊರಾಗ ಹೋದ್ ಮಾರ್ನಿ ಅಂದ್ರ ಕೈ ತುಂಬಾ ರೊಕ್ಕ ಬರ್ತಾವ್. ಅದ ರೊಕ್ಕಿಲೆ ಕೊಳ್ಳಾಗ ಬೋರ್ಮಾಳ ಎಗಸಾರ ಮಾಡಿಸಿ ಹಾಕೋತನು. ಮತ್ತ ಒಂದೆರಡು ಚಲೋ ಪೈಕಿ ರೇಷ್ಮೆ ಸೀರೆ ತಗೋತನು. ಓಣ್ಯಾಗ ಉಟ್ಕೊಂಡ್ ಅಡ್ಡಾಡ್ಕೊತ ಹೋದ್ರ ಓಣಿ ಮಂದಿ ಅನ್ಬೇಕು, ಯವ್ವಾ ಪರ್ಶ್ಯಾನ್ ಹೇಂತಿ ಹೈನದ ಮ್ಯಾಲ ಬಂಗಾರ ಮಾಡ್ಕೊಂಡ್ಳು, ರೊಕ್ಕ ಮಾಡ್ಕೊಂಡ್ಳು, ಮೈ ಮ್ಯಾಲ ಅರ್ಬಿ ಮಾಡ್ಕೊಂಡ್ಳು ಅಂತ ಊರ್ ಮಂದಿ ಎಲ್ಲ ಬಾಯಾಗ ಬಳ್ಳ ಇಟ್ಕೊಂಡ್ ನನ್ನ ನೋಡ್ಬೇಕು ನೋಡು, ಹಂಗ ಮಾಡ್ತಾನ. ಆ ಕಲ್ಲಿ ಮಾತಾಡ್ಯಾಳ, ಕಲ್ಲಿನ ಬಿಡಂಗ ಸಿಗಲಿ ನನಗ. ಅವು ನನ್ನ ತೆಲಿಯೋ ಬಂಗಾರಕೋ ಸೀರ್ಗೆ ರೊಕ್ಕಕ್ಕೋ ಬೆಂಕಿ ಹತ್ಲಿ ಅವ್ವ. ಹಡದ ಮನಿ ತಂಪಿರ್ಬೇಕತ್ತಾರ. ಆ ಮೊದಲ್ ಹಾಲ ಮೊಸರ ನಮ್ಮವ್ಗ ನಮ್ಮ ಅಪ್ಪಗ ಕೊಟ್ಟು ಬರ್ಬೇಕು. ಕೊಟ್ಟು ಬರ್ತನ. ಅವಾಗ ಮುಂದಿನ ಮುಂದ್ ವಿಚಾರ ಮಾಡ್ರ ಆತು. ಹಾಲು ಎದ್ರಾಗ ಒಯ್ಬೇಕು ನನ್ನ ತವ್ರ ಮನೆಗೆ? ಇದ ಗಡಿಗ್ಯಾಗ ಹಾಲು ಒಯ್ತನ, ಒಂದು ಚರಿಗ್ಯಾಗ ಮೊಸರು ಒಯ್ತನ, ಮತ್ತ ಒಂದ್ ಗಿಂಡ್ಯಾಗ ತುಪ್ಪ ಒಯ್ತನ. ಹಿಂಗ್ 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 ಅಂದ್ರ ಅಲ್ಲಿ ಓಣ್ಯಾನ್ ಮಂದಿ ಅನ್ಬೇಕು, ನನ್ ತವ್ರ ಮನಿ ಮಂದಿ, ಯವ್ವ ಚಂದ್ರನ ಮಗಳು ಏನು ಮೊಸರ ಹಾಲ ತಂದಾಳವ ಅವ್ಗ ಅಪ್ಪಗ, ಅವನ ಅಪ್ಪನ ಮೇಲೆ ಎಷ್ಟು ಜೀವಾದಾಳ ಅನ್ಬೇಕು ಮಂದಿ. ಹಂಗ ಹೊಕ್ಕನ್ ಟೀಕ್ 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 ಹಿಂಗ ಹಿಂಗ ಹೊಕ್ಕನ್ ನೋಡ್ ತವ್ರ ಮನಿಗೆ ಯವ್ವ.
ಈಗ ಹೋಗಕಿ ನಾನು ಹೆಂಡ್ತಲ್ಲನ ಹಿಂಗ್ಯಾಕ ಗಡಿಗೆ ಹೊತ್ಕೊಂಡ್ ಹೊಂಟಾಳ ತಲೆ ಮೇಲೆ ಹೊತ್ಕೊಂಡಕಿ? ಲೇ ಏ ಅಲ್ಲ ಆಯ್ತ್ರ, ಏನ್ ಇದೇನ್ ಗಡಿಗೆ ಹೊತ್ಕೊಂಡ್ ಹಿಂಗ್ ಹೊಂಟಿಲ್ಲ?
ಯಾಕ್ರಿ? ನನ್ ತವ್ರ ಮನಿಗ್ ಹೊಂಟೇನಿ, ನಮ್ಮ ಅವ್ಗ ನಮ್ಮ ಅಪ್ಪಗ ಹಾಲ ಮೊಸರ ಕೊಟ್ಟು ಬರಾಕ್ ಹೊಂಟೇನಿ.
ಲೇ ಲೇ, ಅವ್ರಿಗೆ ಕೊಟ್ಟು ಬರಾಕ್ ಹೊಂಟಿ?
ಏನಂದ್ರಿ? ನಮ್ಮವ್ಗ ನಮ್ಮ ಅಪ್ಪಗ ಯಾಕ ಕೊಡ್ತಿ ಅಂತ ಕೇಳಾಕತಿ? ನಾ ಸಣ್ಣಾಗಿದ್ದಾಗ ನಮ್ಮ ಅಪ್ಪ ಚರಿಗ್ ಗಂಟ್ಲೆ ಹಾಲ್ ಕುಡ್ಸ್ಯಾನ, ಗಿಂಡಿ ಗಂಟ್ಲೆ ಮಜ್ಜಿಗೆ ಕುಡ್ಸ್ಯಾನ, ಮತ್ತ ಬಟ್ಲು ಗಂಟ್ಲೆ ತುಪ್ಪ ತಿನ್ಸ್ಯಾನ. ನಮ್ಮವ್ವನ ನಮ್ಮ ಅಪ್ಪನ ಬಿಟ್ಟು ನಾ ಒಬ್ಬಕ್ಕೆ ತಿನ್ಲೇನ್ ಹಾಲ ಮೊಸರ? ನಾ ಕೊಡಕ್ಕೆ ಅಂದ್ರ ಕೊಡಕಿನ, ನನ್ನ ತವ್ರ ಮನ್ಯಾರ್ಗೆ ಹಾಲ ಮೊಸರ ಕೊಟ್ಟು ಬರಕ್ಕೆ ಅಂದ್ರ ಬರಕಿನ.
ಲೇ ನಿಂದ್ರಿಲ್ಲಿ, ದೇನೇ ಮಾಡಿ ನಾವ್ ಎಮ್ಮಿ ತಗೊಂಡ್ ಬಂದದೀವು, ಹೈನ ಹಾಲ ಆದ್ವ ಅವ್ರ ಕೊಡ್ತನ ಅಂತ ಹೇಳಕತ್ತೇದಿ. ಅವ್ರೇನ್ ಮೇವ್ ಹಾಕ್ಯಾರ, ಏನ್ ಹೆಣ್ಕಾಸು ಮಾಡ್ಯಾರೋ, ಏನ್ ಹೇಳಕತ್ತೇದಿನಿ?
ಏನನ್ನಾಕತಿ ಒಬ್ಬೊಬ್ರು? ನಮ್ಮವ್ವ ನಮ್ಮಪ್ಪ ಹೆಡ್ಕಾಸು ಮಾಡ್ಬೇಕು, ನಿನ್ ಎಮ್ಮಿದ ಹೊಲ್ದಾನ್ ಮೇವ್ ತಂದ್ ಕಡದ ದನಕ್ ಹಾಕಬೇಕು. ಆ ಇಲ್ಲೋಡಿಲಿ ಮಾತಾಡಕತ್ತಿ ಅಂದ್ರ ಪಾಡ ಬೀಳಂಗಿಲ್ಲ. ನಮ್ಮವ್ಗ ನಮ್ಮ ಅಪ್ಪಗ ಹೈನ ಹಾಲ ಓದ್ ಕೊಡಕಂದ್ರ ಕೊಡಕಿನ. ಏನ್ ಮಾಡವಂದದಿ ನೀನು? ಏನ್ ಮಾಡ್ಕೊಳಂದದಿ ಹೇಳ.
ನೋಡಿಲ್ಲಿ ಬಡದ ಮೈಯಾಗಿನ ಎಲ್ಲವನ್ನ ಮುರಿತನ. ನಡಿ ಮರಲ್ಲ ಮನೆಗೆ, ಏನ್ ಆಟ ಹಚ್ಚಿದೇನೆ?
ಇಲ್ಲೋಡಿಲಿ ಮಗಳ ನನ್ನ ಕೈಯಾಗ ನೆಟ್ಟಗ ಹಾಕಿ ಮತ್ತ ಯಾಕ ಎದ್ರ ಸಂಬಂಧ ಬಡಿತಿ ನಾನ? ಎದ್ರ ಸಂಬಂಧ ನುಗ್ಗಿಸ್ಕೊಟ್ಟಿ? ಆ ನನ್ನ ತವ್ರ ಮನೆಯವ್ರಿಗೆ ಹೈನ ಹಾಲ ಕೊಡ್ತಾನೆ ನಟ್ಲೆ ಇದನ್ನ ಮೆಣಸಿಕಾಯಿ ಇಟ್ಟಂಗ ಆತನ ಬಗ್ಗ ಬಗ್ಗ ಉರ್ಯಾಕ ಆಯ್ತ ನಿನಗ. ಆ
ಎಮ್ಮಿ ಹಾಲ್ ತಿಂದ ಕೆರಿಂದ ಮೈಯಾಗ ಸೊಕ್ಕ ಬಂದತ್ತ ನಿನಗ. ಮೊದಲು ನಡಿ ಮನೆಗೆ, ನಡಿ.
ಬಾ ನಡಿ ಅಸ್ತ ನನ್ನ ಏನ ಏನ್ ಮಾಡೋಂದಲ್ಲಿ?
ನೀ ಯಾಕ ಹಸ್ತಿ?
ಆ ನನ್ನ ಮನೆಗ್ ನಾ ಹೊಕ್ಕನ, ಏನ್ ಬ್ಯಾರೆದಾರ ಮನೆಗ್ ಹೊಕ್ಕನ?
ಅಟ್ಟ ಮದೇರಿದೀನಿ.
ಆ ಮಾಡಿ ಹಾಕ್ತನ್ನ ಬಿಸಿದ ಬಿಸಿದ ಮೂರ್ ಹೊತ್ತ ಒಲೆ ಮದ್ ಕೂತ ಸೊಕ್ಕ ಬಂದೈತಿ ಮಾತಾಡಕತ್ತದಿ.
ಹಾ, ಅಂದಾಗ ಇಟ್ಟು ಮಾತಾಡಕತ್ತಿದಿ ನನಗ. ಹಾ ನಡಿ, ಆಟ ಹಚ್ಚಿದೆ ನನ್ನ ಮುಂದೆ.
ಬಾ ನೇನು ನೇನು ನೇನು
ಏನ ಬಾಗಲ್ದಾಗ ಬಂದ ಕೂತು ಬಿಟ್ಟಿಲ್ಲ, ಊಟಕ್ಕದು ಕೊಡಂಗಿಲ್ಲನ? ಬಾ ಊಟ ಕೊಡಾಕಿತ್ತ, ನಿನಗ ಹೇಳಾಕತ್ತೇನಿ, ಬಾ ಅನ್ನಿ ಊಟ ಕೊಡಾಕಿತ್ತ.
ನಾ ಹಾಕಿ ಕೊಡಂಗಿಲ್ಲ ಊಟಕ್ಕ, ಹಾಕೊಂತಿಲ್ಲ ಬೇಕಾದ್ರ. ಹಾ, ನಾ ಒಳಗ್ ಬರಂಗಿಲ್ಲ, ಒಂದ್ ತುತ್ತು ಅನ್ನ ಉಣಂಗಿಲ್ಲ. ನೀ ಹಸಿದಂದ್ರ ಹಾಕೊಂಡ್ ತಿನ್ನೋಗ.
ಹಂಗ ಹೆಂಗ ಬರ್ತಿ ನೀನು? ನಿನಗೂ ಬೇಕಾಗಿ ಅವ್ ಜಬರ್ ಬಾಳ ದಿವಸ ಆಗಿತ್ತು, ಕಡ್ತು ಕೂತಿಲ್ಲ.
ಇವ ಬಡದ್ರ ನೋಡ್ ಮತ್ತೇನ.
ಹೇಳ್ತಿಲ್ಲ, ಹೇಳನಿ, ಹೇಳ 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 ಹೇಳನಿ, ಹೇಳ. ಎದ್ದು ಊಟಕ್ಕೆ ಕೊಡ್ತಿಲ್ಲ ಅದನ್ನ ಹೇಳತ್ತೇನೆ ಮತ್ತೆ. ಹೇಳ ಮತ್ತ, ಹೇಳ ಹೇಳ ಮತ್ತೆ ಎದ್ದು ಊಟಕ್ಕೆ ಕೊಡ.
ಯಪ್ಪ ತಮ್ಮ ಬಿಡ್ಯಾಕತ್ತಾನ ಯಪ್ಪ.
ಏ ಸುಳ ಸುಳ ಬಾಯ್ ಮಾಡ್ತೇನೆ, ಬಾಯ್ ಮಾಡ್ತೇನೆ, ಸುಳ ಸುಳ.
ಏ ಯಪ್ಪ ತಮ್ಮ, ಯಾಕ್ ಬಿಡ್ಯಾಕತ್ತದ ನನ್ನ ಮಗಳನ್ನ?
ಹಾ ಹಾ
ಯಾಕ ಯವ್ವ? ಏನಪ್ಪ, ಏನ್ ಮನುಷ್ಯ ಅದ್ಯಾ ದನ ಅದ್ಯಾ? ಯಾಕ್ ಬಿಡ್ಯಾಕತ್ತಿದ್ಯ ನನ್ನ ಮಗಳನ್ನ ದನ ಬಿಡ್ದಂಗ?
ಆಕಿಗೆ ಊಟಕ್ಕೆ ಕೊಡತ್ ಹೇಳಾಕತ್ತೇನಿ, ಊಟಕ್ಕೆ ಕೊಡುವಾಳ ಒಂದ್ ನಮ್ಮನಿ ಒಟ್ಟು ಕೂತು ಬಿಟ್ಟಾಳ ಇಲ್ಲಿ.
ಏನೋ ದಗದ ಮಾಡಿ ಬ್ಯಾಸರ ಬಂದಿದ್ದಿತ್ತು, ಕೂತಿರ್ಬೇಕು, ಹೋಗಿ ಹಾಕೊಂಡ್ ತಿನ್ಬೇಕಲ್ಲ ನೀ.
ಹೆಂಡತಿನ ಯಾಕೆ ಮಾಡ್ಕೊಂಡ, ನಾ ಏನ್ ಹರಾಮ್ ಮಾಡ್ಕೊಂಡನೇನು? ನನಗೆ ಎದ್ದಾಗ ಊಟಕ್ಕೆ ಹಾಕಿ ಕೊಡ್ಬೇಕು, ಅಡಿಗೆ ಮಾಡ್ಬೇಕಂತ ಹೆಂಡತಿನ ಮದುವೆ ಆಗೇನಿ. ಹಂಗ ಅನ್ನ ನೀ ಏನ್ ಬಂದ ಆಟ ಹಚ್ಚಿದಿ ನನಗ ನೀ?
ಏ ಬಾಡ್ಯ, ಆಕಿಗ್ ದನವ ಬ್ಯಾಸರ ಇಲ್ಲನ? ಆ ಹಾಕೊಂಡ್ ತಿನ್ನದ ಹೋಗಿ. ಆಕಿ ಮನುಷ್ಯ ಅದ, ದನ ಅಲ್ಲ. ದನವ ಬ್ಯಾಸರ ಬಂದಾಗ ನಾನ್ ಹೇಗ್ ತಂದ ಅಂತಂದ ತಿಳ್ಕೊದ್ಲ, ನೆತ್ತಾನ ಬಡಗಿ ತಗೊಂಡ್ ಬಡಿಯಾಕ.
ಅಂದ್ರ ನೀನು ಅಕಾಡಿದ ನನ್ನ ಬಡಿಬೇಕಂತ ಹೇಳಿ ಬಂದದೇನ? ನಿಂದು ಬಾಳ ಆಗೈತ್ಲೆ ಮನಗಂಡ ಮತ್ತ.
ನಾನು ಬರ್ದು ನಿನ್ನ ಬಾಯನ ಹಾಕು, ನೀನು ನಾನು ಹಾಟ್ ಕುಡಿಸಿದಿ, ನನ್ನ ಮಗಳು ಬಡದು ಮಾತು ನನ್ನ ಇದನ್ನ ಮಾಡಿ ನನಗ ಹಚ್ಚಿದ್ವಿ ನೀನು. ಸರಿ ಸರಿ, ಹೆಂಗ ಮಾಡಿ ಹೆಂಗ್ ಸರಿ ನೋಡ್ಕೋ ನಿಂದ ಇವ್ನ ಅಲ್ಲಿ ತಗೋ, ಇವ್ನ ಇವ್ನ ದನದ ಕಾಲ ಹಾಕಿ, ಇವ್ನ ದನ ಯಾವ ತರ ಕೊಡ್ಬಾರ ಮತ್ ನನ್ ಬಡ್ಗಿ ನನ್ನ ಮಗಳು ನನ್ನ ನಿನ್ನ ಬಾಯ ನಾನು.
ಇದೇನ ಹತ್ಯೋ, ಇದೇನ ಕತ್ಯೋ ಇದೆ?
ಏಯ್
ಇದ್ ನನ್ನ ಬಡಿಯಾಕತ್ತೈತಿಲ್ಲ, ಹೇಳೋದಕ್ಕೆ ಮೊದಲು ನಿಮ್ಮ ಅವ್ಗ ಏನ್ ಗಪ್ಪಿರ್ತಾರ
ಅವನ ಗಾಪ್ ತಿರ್ಸಿ ಬೇಡ, ಅಲ್ಲಿ ನನ್ನ ಬಡಗಿ ತಗೊಂಡ್ ಕೊಂದ ಹೋಗ್ತೀನಿ.
ನೋಡಿಕ್ಕಿ ಹೆಂಗ ರಣಚಂಡಿ ಆಗ್ಯಾಳ, ರಣಚಂಡಿ.
ನೀನು ನೀನು ನಿನ್ನ ಬಿಡಾಗಿಲ್ಲ, ನೀನು ಒಳಗಿಂದ ಸರಿ, ನಾನ್ ಸರಿ ಹಾಕತ್ತೇನೆ ಮಾತು. ನೀನು ನಿನ್ನ ಕೊಂದ ಹೋಗಿತ್ತು. ನೀನು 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 ಸರಿ, ನೀನು ಹಾಕ, ನೀನು ನೀನು ಬಡಿ.
ಬಡಿತೇನೆ ಬಡಿ, ಹೆಂಗಾರ ನೋಡ್ತೇನೆ ಬಡಿ ನಿನ್ನ ಕೊಳಕ ನೀನ್ ಕುತ್ತಿಗೆ ಹೆಚ್ಚಿಗೆ ನೋಡಲಿ ಕೊಲಾಸ
ಹಾ ಬಡಿತಾನ, ನೀನು ಕೊಂದ ಹೊಕ್ಕ ನಿಂದು ನೀನು. ಇವನು ಬಿಡಬೇಡ.
ಅಕ್ಕಿ ಮೇಲೆ ಕೈ
ಎಷ್ಟು ಇದ್ರದು, ಎಷ್ಟು ಇದ್ರದು
ಹೇಳಕತ್ತೇನಿ, ಆತೈತಿ ಕಿಮ್ಮತ್ ಕೊಡತ್ತೇನೆ.
ಯಾಕ
ಏಯ್ ಬಡಿಬ್ಯಾಡ, ನಾ ಹೇಳುದು ಕೇಳ ಮತ್ತ ಈಗ.
ಕುತ್ತಿಗೆ ಇಚ್ಕೊಂಡ ಕೊಂದ ಹೊಕ್ಕ ನಿಂದ ಏನಾಕತ್ ಹಣ.
ಲೇ ಅತ್ತಿ, ಅತ್ತೆದಿ ಅಂತ ಹೇಳಿ ಸುಮ್ ಬಿಟ್ಟನಿ, ಇಲ್ಲ ಎತ್ತಿ ಹೇರ್ನಿ ಅಂದ್ರ ಬಿಕ್ಕಿ ನೀರ ಕುಡಿತೀನಿ ಎಲ್ಲರ. ಮತ್ತ ಆಟ ಹಚ್ಚಿದೇನ ಮತ್ತೇನ ನನ್ನ ನನ್ನ
ಏ ಹುಡುಗ, ನೀವು ಎದ್ರ ದಶಿನ ಬಡಿ ಹಾಕತ್ತಾನ, ಎದಕ್ ಜಗಳ ತೆಗತ್ತಾನ ನಿನ್ ಕೂಡ?
ಯವ್ವ, ತವ್ರ ಮನೆಗೆ ಮೊಸರ ಹಾಲ ಕೊಡ್ತಾನ ನಾಟ್ಲೆ ಓದ್ ಕೊಡ್ಬೇಡ ಅಂತ ಹೇಳಿ ನನ್ ಬಡಿ ಬಡಿ ಬಡ್ದಾನ, ನನ್ ಜೋಡಿ ಜಗಳ ಮಾಡ್ಯಾನ.
ಹೌದನ ಬಾಡೆ? ಆ ತವ್ರ ಮನೆಗೆ ಹಾಲ್ ಕೊಡ್ಬೇಡ ಜಗಳ ತೆಗ್ದೇನ? ನನ್ನ ಮಗಳನ್ನ ಒಂದ್ ತಾಸ್ ಬಿಡಂಗ ನಿನ್ನ ಬಾಯಾಗ ಚಪ್ಪಲಿ ನಡಿ ಮಗಳ ಹೋಗ್ನು ನಡಿ.
ನಮ್ಮವ್ವ ನಮ್ಮಪ್ಪ ಹರಿಲಿಕ್ಕ ನಾಯಿ ಬರ್ತೀನಿ ಇಲ್ಲಿ.
ಹಾ ಏ
ಅವ್ನ ಅಪ್ಪನ ನೋಡ್ ನೋಡ ಬೇಕಲ್ಲ, ಎದಕ್ ಹಡ್ದಿರ್ತಾರ ಅವ್ರು? ನಾಯಿ ಮಕ್ಳು ನೋಡ್ತಾ ಇರ್ತಾರ, ಹೊಡ್ದಿರ್ತಾರ. ನಿನ್ನಂಗಾದ್ರ ಬಾಳ ಆಗಾಕಿಲ್ಲ.
ಈಕಿ ನಿಮ್ಮ ಅವ್ವ ಅಳ್ಯಾನ ಬಡಿತಾರ.
ಹಾ.
ಈಕಿ ಒಂದು ನಾಯಿ ಇದ್ದಂಗ, ಈಕಿ ನಾಯಿ ಇದ್ದಂಗ.
ನಾಯಿ ಐತಲ್ಲ ಮತ್ತ ನನಗ ನಾಯಿ ಐತಿ ನಿನ್ನ ಬಾಯನ ಚಪ್ಪಲಿ ತುರುಕಲಿ.
ಅವ್ವ ಮಕ್ಕಳು ಕೂಡ ನನ್ನ ಬಡಿಯಾಕತ್ತೀರಿ ನೀವ.
ಕಿಮ್ಮತ್ ಕೊಡಂಗಿಲ್ಲ ರಾತ್ರಿ ಬಾ.
ಏ, ಒಂದ್ ನಿಮಿಷ ನಿಂದ್ರಿ, ಬೇರೆ ರೆಡಿ ಬರ್ಲಿ ಇಲ್ಲಿ.
ನಾನು ನಾ ವಾಪಸ್ ಹೋಗಂಗಿಲ್ಲ, ನನ್ನ ಮಗಳನ್ನ ಕರ್ಕೊಂಡು ನಡಿ ಹುಡ್ಗ, ಹೋಗು ನಡಿ ನಡಿ.
ಹೋರ ಹಾಳಾಗಿ. ಹಾ, ಹೋರ ಕರ್ಕೊಂಡ್ ಹೋಗ.
ಏನ್ ಏರ್ಲಿ ಇವು?
ಏನ ಹೊಂಟತಂತೆ, ಹೋಯ ಹೋಯ.
ನಡಿ. ತಿನ್ನ ತಿನ್ನ ಬಾ.
ಹೊಂಟತಂತೆ, ಹೋಯ ಹೋಯ, ನಡೀರಿ ಆ ಕಡೆ. ಬೇಬರ್ಸ್ಕೊಡ್ರಿ, ಹಳೆ ಬೇಬರ್ಸ್ಕೊಡ್ರಿ. ಎಲ್ಲಿ ಬಂದ್ರಿ ನಿಮ್ಮನ್ನ? ಗಂಡನ ಬಡಿತೀರ ಅಲ್ಲ, ಹಳೆಯನು ಕಿಮ್ಮತ್ತಿಲ್ಲ ನಿಮಗ.
ಯವ್ವ ತಂಗಿ, ನಿನ್ ಬಿಟ್ಟಿನ ಅಂದ್ರ ನೀನ್ ಬಡ್ದ ಕೊಲ್ತಿದ್ದ.
ಹೌದ್ ಯವ್ವ,
ನೀನ ಸುಳ್ಳ ಕೊಟ್ ಕೂತ್ನಿವ ನಾನು ಹಾಟ್ಯಾಗ.
ಒಟ್ಟ ಅಟ್ರ ಹತ್ತಿ ನೋಡಿ ಯವ್ವ.
ಬಾ ಅಳಿ.
ಯವ್ವ, ಅಕ್ಕ ನೋಡಿ ಬರಾಕ್ ಹೋಗ್ಕೊಳ ಕೇಸಿಲ್ಲ, ಕರ್ಕೊಂಡ್ ಬಂದಿಲ್ಲ ಮನಿಗೆ.
ಯಪ್ಪ ನೋಡಿ ಬರ್ತನು, ಜೀವ ನೆನ್ಸಾಕತೈತ ಅಂತ ಹೇಳಿ ಹೋಗಿನಿಲ್ಲ. ಮಗಳನ್ನ ದನ ಬಡ್ದಂಗ್ ಬಿಡ್ಯಾಕ್ತ ನನ್ ಹಾಟ್ಯಾ. ಏನ್ ಮಾಡ್ಲಿ, ಅದಕ್ಕೆ ಕರ್ಕೊಂಡ್ ಬಂದೇನಿ. ಬಿಟ್ಟಿನಿ ಅಂದ್ರ ಕೊಂದ ಹೋಗಿತ್ತಿದ್ದ ಆಕಿನ.
ಎದಕ್ ಬಡಿತಾರತ್ತ? ಏನಾಗೈತೆ ಅವಂಗ ಅಂತದ? ಏನಾಗೈತವ, ಎದಕ್ ಬಿಡಿತಾನವ?
ಯಪ್ಪ ತಮ್ಮ, ನನ್ನ ತವ್ರ ಮನೆಗೆ ಮೊಸರ ಹಾಲ ಕೊಡ್ತಾನ ಅಂತ್ಲೆ ನನ್ ಜೋಡಿ ಜಗಳ ಮಾಡ್ಯಾನ. ತವ್ರ ಮನೆಗೆ ಯಾಕೆ ಕೊಡ್ತಿ? ಅವ್ರೇನ್ ಹೆಣ್ಕಾಸ್ ಮಾಡ್ತಾರ, ಮೇವ್ ತರ್ತಾರ, ಅವ್ರಿಗೆ ಯಾಕೆ ಕೊಡ್ದತ್ತೇಳಿ ಹಾಕ್ಯಾಕ ಒಂದ್ ಹಣದಾನಪ್ಪ. ಅವ್ವ ಒಬ್ರು ಗುಡ್ದ ಬಡಿಯಾತಿತ್ ನನ್ನ.
ಆ ಎಮ್ಮಿ ತಂದರಿ? ಎಂತ ತಂದ್ರಿ ಓ? ಎಟ್ ಬಿತ್ತು ಎಮ್ಮಿಗೆ?
ಅವ ಎಮ್ಮಿ ತರ್ತನತ್ತ ಹೋದ ಪ್ಯಾಟಿಗೆ. ನಾ ತವ್ರ ಮನೆಗೆ ಇದ ಗಡಿಗ್ಯಾಗ ಹಾಲ್ ಕೊಡ್ತನತ್ ಹೇಳಿ ನಾ ಬರಾಕತ್ತೀನಿ. ನಿನ್ ತವ್ರ ಮನೆಗೆ ಯಾಕೆ ಕೊಡ್ತಿ ಅಂತ ಹೇಳಿ ಹಾಕ್ಯಾಕ ಒಂದ್ ಬಡ್ದಾನ ಬಾವಾ.
ಹಾ, ಇನ್ನ ಎಮ್ಮಿ ತಂದಿಲ್ಲ, ಹಾಲ್ ನಮಗ್ ಕೊಟ್ಟಿಲ್ಲ, ಇಟ್ಟಕ ಜಿಗಾಡಕತ್ತೀರಿ.
ಹ್ಞೂ ಯಪ್ಪ.
ಹೇಳ್ದಾನ ನಿನ್ ಗಂಡಿಗ?
ತಮ್ಮ, ನಾ ಹೋದ್ರ ನನ್ನ ಮಗಳನ್ನ ದನ ಬಡ್ದಂಗ್ ಬಡ್ದು ಕೊಂದ ಒಗಿತಿದ್ಯಪ್ಪ. ಹೋಗಿ ಚಲೋ ಆತ್ನ, ಅದಕ್ಕೆ ಕರ್ಕೊಂಡ್ ಬಂದೇನಿ ಆಕಿನ.
ದನಾ ಬಡ್ದಂಗ ಬಡಿತಾನು. ನೀವ್ ಯಾರು ಮಾತಾಡ್ಬೇಡ್ರಿ. ಹಸ್ತನ ಫೋನ್ ಅವಳ ಮಗಳ ಕಿಕ್ಕಿ ಫೋನ್ ಹಚ್ಚಿ ಮಾವನ್ ಕರೆಸ್ತನಗಪ್ಪ.
ಏಯ್, ನೀ ಎಲ್ಲಾರ ಫೋನ್ ಹಚ್ಚಿ ಕರೆಸಿದ ಅಂದ್ರ ನನ್ನ ಮಗಳನ್ನ ಒಟ್ಟ ಕಳ್ಸಂಗಿಲ್ಲ ಅಣ್ಣ.
ಯವ್ವ, ನೀ ಕಳ್ಸ್ರು ನಾ ಮೊದಲು ಹೋಗಂಗಿಲ್ಲ ಅಂದ್ರ ಹೋಗಂಗಿಲ್ಲ.
ಹಲೋ
ಯಾರವ್ವ, ಅದ್ರ ಹಂಪ್ ಹೊರ್ದು ಬಿಡುನು.
ಹಲೋ ಮಾವ, ಇಲ್ಲಿ ಅಕ್ಕ ಏನು ಜಗಳ ಬಂದಾಳ ನೋಡಿಕೆ. ಬರೋ ಮರ ಜಗಳ ಇರುವ ಹಂಗ. ಈಕಿಗೆ ನಮ್ಮ ಅವ್ಗಂತ್ರು ಮೊದ್ಲ ಬುದ್ಧಿಲ್ಲ. ನಾ ಕಳಿಸ್ತಾಳ ಬಾ, ತಿಳಿಯಂಗಿಲ್ಲ ಹೊಳ್ಯಂಗಿಲ್ಲ, ಬಂದ್ ಕರ್ಕೊಂಡ್ ಬಂದಾಳ. ಹಾ ಹೇಳ್ತಾಳ ಬಾ, ಜಗಳ ಯಾರ ಮನ್ಯಾಗ ಇರಂಗಿಲ್ಲ. ನೀವು ಹುಚ್ಚರಂಗ ಹಂಗ ಕೈಸ್ ಕೂತದಿ. ದೌಡ್ ಬಾ, ಹೊತ್ ಮುಳುಗಡಿಗೆ ಕರ್ಕೊಂಡ್ ಹೋಗಿತ. ಹಾ ಬರ್ತೇನ ಬಾ ಬಾ.
ತಂಗಿ ಬರ್ಲಿ, ಅವ್ನ ಹಲ್ಲಾನ ಹಾಕೊಂಡ್ ಕುಂಡಿರ್ತೀನಿ.
ನಾ ಹೋಗಂಗಿಲ್ಲ ಅಂದ್ರ ಹೋಗಂಗಿಲ್ಲ.
ಅವನು ಫೋನ್ ಹೆಂಗ್ ಮಾತಾಡಿ ಯಾವ ಮಾತಾಡತ್ತಿದ್ ನಿಮಗ?
ಹಾ, ಕಳಿಸ್ತೀನಿ ಅಂತ ಹೇಳ್ತಿಲ್ಲ.
ತಿಳಿಯಂಗಿಲ್ಲ ಹೊಳ್ಯಂಗಿಲ್ಲ, ಹೊಡಿ ಜಿಗಿದಾಡ್ತಾರ ಪಡಿಕೆ ಕೈ ಹಿಡ್ಕೊಂಡ್.
ಏ ಬಾಳ್ ತಂದದಾನು
ಇಲ್ಲಿ ಹಾರ್ಯಾರ ಅಲ್ಲೇ ಹಾರ್ಯಾಡ್ ಬರ್ಬೇಕಲ್ಲ.
ಮಗಳನ್ನ ಹಾಕನ ತಕೊಂಡ್ ಕೊಡ್ತಾ ಕುಂಡಿರ್ತಾ ನೋಡ.
ಅವಳಾಕಿನ ಎಲ್ಲೂ ಮುರಿತಾನೆ ಎಲ್ಲೋ ಹೆಂಗ ಹಕನಾದ್ ಕೊಲ್ತಾ ನಾನ್ ನೋಡ್ತಲ್ಲ.
ಯಪ್ಪ ನೀ ಬಾ ಕರ್ಸ ಬೆನ್ ಹಚ್ತಾನ.
ಅವನ್ಯಾಕ್ ಬೇಡ ಅತ್ತೆ, ಬರ್ಲೇ ಬರ್ಲಿ ಇಲ್ಲಿ.
ಏ
ಹಂಗ ಹಿಂಗ್ ಬಡಿತೀವಿ ಹೊಡಿತೀವಿ ಅಂದ್ರ ಬರ್ತಿರ್ಬೇಕ ಅವ ಇಲ್ಲಿ.
ಹಾ ಬಡಿತೇನ?
ಹಾ
ಹಾ ಬರ್ಲಿ ಗಪ್ ಬರ್ಲಿ.
ಅವ್ನ್ ರಾಡಿನ ತೆಗಿ ಮುಕಳಿ ಅಂತ ಬಿಡ್ಬ್ಯಾಡ ಒಟ್ಟ.
ಸೋಮ ಕೊಂಡ್ರಿ ನೀವು.
ಹಾ
ಅವಳಾಕಿ ಇನ್ನೊಮ್ಮೆ ಅಲ್ಲ, ಈಕೆ ನಮ್ಮ ಅಕ್ಕನ ಕೈ ಎತ್ತಿ ಮುಟ್ಟುದಲ್ಲ, ಕೈ ಎತ್ತರ ಎತ್ತಕ್ಕ ಬಂದಿರ್ಬಾರ್ದಕ್ಕಿಗೆ.
ಹಾ ಹಾ ಹಂಗ ಮಾಡ್ತಮ್ಮ ನೀ ಬರೋಬ್ಬರಿ ಮಾಡ್ನಿ.
ಹಾ ಸೋಮ ಕೊಂಡ್ರಿ ನೀವು ಒಳಗ್ ಹೋಗಿ ಬರ್ಲಿ ಅವ.
ಹಾ ಬರೋಬ್ಬರಿ ಮಾಡಕ್ಕೆ ಗಪ್ಪ ನೀ ಬರ್ಲಿ ಅವ್.
ತಂಗಿ.
ಈಕೆ ಅಂತೂ ಪಡಗ್ನ ಹೋಗಿರ್ತಾ, ಹೇಳಂಗಿಲ್ಲ ಹೊಳಂಗಿಲ್ಲ. ಬಾರ್ಲಿ ಮೊಮ್ಮಗಣ.
ಅತ್ತಿ ನೋಡು ಎಟ್ಟು ಹಾರ್ಯಾಡ್ಲು ನಮ್ಮ ಹೊಳೆ ನೋಡು, ಎಷ್ಟು ಪ್ರೀತಿದಿಂದ ನನಗೆ ಫೋನ್ ಹಚ್ಚಿ ಕರೆಸಿದವ ನನಗೆ, ಬಾ ಮಮ್ಮ ಕರ್ಕೊಂಡು ಹೋಗಿತ್ತ ಹೇಳ್ಕ್ಯಾರ. ಇವ ಕಸಬರಿಗಳದ ಇವ್ರು ಕೂಡ ಯಾಕೆ ಬುದ್ಧಿ ಆಡ್ಲಿ.
ಈಗ ಬಂದೇನ ಮಾವ? ಬಾ ಕೊಂಡ್ರು ಬಾಯ್, ತಳ ಕೊಂಡ್ರೆ.
ಫೋನ್ ಹಚ್ಚಿದಿ, ಎದಕ್ ಹಚ್ಚಿದಿ ಫೋನ?
ಜಗಳ ಯಾರ ಮನ್ಯಾಗಿರಂಗಿಲ್ಲ, ಎಲ್ಲಾರ ಮನ್ಯಾಗಿರ್ತಾವ. ಅಲ್ಲ ಎಮ್ಮಿ ತಂದ ಪಚ್ಚಂಗ್ ಕಟ್ಟಾಕ್ ಬರ್ದಿಲ್ಲನ? ಎಲ್ಲಿ ಬಿಟ್ಟಿದೆ ಅದು ನಿನ್ನೆ?
ಎಮ್ಮೆ
ನಿನ್ ರಾತ್ರಿ ಕಟ್ಟಿದ ಎಮ್ಮಿ ಹರ್ಕೊಂಡ್ ಬಂದ ಕಬ್ಬ ಎಲ್ಲ ಬೇದೈತಿ ಅಲ್ಲಿ. ಆದ ನಷ್ಟದ ಲಾಭ ಯಾರು ಕೊಡವ್ರ? ನಿನ್ನ ಕೇಳಕತ್ತೇನೆ, ಯಾಕೆ ದರ ಬರ್ದಲ್ಲೇ ಕೂತದಿ? ಮಗಳ ಹಗರ್ಲೇ ಬಿಡ್ತಿಲ್ಲ. ಎಮ್ಮಿ ತರದ ಅಡ್ಡ ಅಲ್ಲ, ಅದಕ್ಕೆ ಸಾಕುದು ಮೊದಲು ಗೊತ್ತಿರ್ಬೇಕ. ಎಲ್ಲ ಕಬ್ಬ ಹೆಣಕ್ ಬಡ್ಕೊ ಕೂತೈತೆ ಅಲ್ಲಿ. ಎಮ್ಮಿ ತಂದ ದೊಡ್ಡ ಸೂರ್ತನ ಮಾಡಿ ನೀಗ್ಲಿಕ್ರೆ ಎದಕ್ ತರದ ಎಮ್ಮಿ?
ಲೇ ನಮ್ಮದೇ ಐತಿ ಎಮ್ಮೆ.
ಏ ಮೊನ್ನೆ ಎಣ್ಣೆ ಉಣಿಸಿಟ್ಟಿದ್ದೆ ಬರ್ಕೋಲ ತಗೊಂಡ್ ಬಾಯ್ಲಿಕ್ಕೆ ಬಾಯಿ ಮಾತಿಗೆ ಹಣ ಕಾಣೋದಿಲ್ಲ ಈಕಿ ಮಗಳಿಕೆ. ಏ ನಿನ್ ರಾತ್ರಿ ಎಮ್ಮಿ ಪಚ್ಚ ಹೆಂಗ್ ಕಟ್ಟಾಕ್ ಬರುದಿಲ್ಲ ನಿನಗ? ಕಟ್ಟಾಕ್ ಬರುದಿಲ್ಲ. ಎಮ್ಮಿ ಬಂದಲ್ಲ ಎಲ್ಲ ಸತ್ಯನಾಶ ಮಾಡೈತಿ. ಆ ಎಮ್ಮಿ ಎಲ್ಲಿ ಬಿಟ್ಟಿದ್ದೀನಿ?
ಏ ಏ ಯಾ ಎಮ್ಮೆ? ಏ ಅದಕ್ಕೆ ಬಡ ಆಗ್ತೈತಿ ನನ್ನ
ನಿನ್ ಎಮ್ಮಿನ ಅದು ನೀನ ತಂದಲ್ಲ ಎಮ್ಮಿ.
ಎಮ್ಮಿ ನಾ ತನ್
ಹಂಗ ಹಂಗ ಹೆಂಗ್ ಬಾಯ್ ಬಿಡಂಗಿಲ್ಲಿ?
ಯಪ್ಪ
ಯಪ್ಪಾಲ ಮಗಳ ನಿನ್ನೆ ಎಣ್ಣೆ ಉಣಿಸಿಟ್ಟಾನೆ ನೋಡಿಲಿ. ನಿನ್ನ ಎಮ್ಮೆ ಮೊಮ್ಮಗನ ನಿನ್ನೆ ರಾತ್ರಿ ಬಂದು 2 ಎಕರೆ ಕಬ್ಬ ತುಳಿದಾಡಿ ಮುರಿದು ಸತ್ಯಾನಾಶ ಮಾಡಿದೆ. ಅದ ಆದ ನಷ್ಟದ ಲಾಭ ಯಾರು ಕೊಡೋರು?
ನನ್ನ ಎಮ್ಮಿ.
ನಿಂದ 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 ಮತ್ತೆ ಒಂದ್ ಬರತ್ತೆ.
ಏ ನಂದಲ್ಲೋ ಮಾರ ಎಮ್ಮೆ ಅದ.
ಮತ್ ಯಾರ್ದ ಮಗಳ? ಮತ್ ಮತ್ ನನ್ ನನ್
ಏ ಎದಕ್ಕೆ ಬಡ ಆಗ್ತೈತಿ ಹೇಳ್ರಿ ಬಡಿ ನನಗೆ ಮೊದಲ.
ಈಗೇನ್ ಹೇಳ್ತೇನೆ ನಿನ್ ಮುಂದೆ ಹೊಯ್ಕೊಂಡ್ ಹೇಳಕತ್ತಿಲ್ಲ. ನಿಂದ ಎಮ್ಮಿನ ಬಂದ ಮೇಲೆ 2 ಎಕರೆ ಸತ್ಯಾನಾಶ ಮಾಡೈತಿ.
ನನ್ನ ಎಮ್ಮೆ,
ಮತ್ತೆ ಯಾರು ನಿಮ್ಮ ಅಪ್ಪನ?
ನಂದ್ ಎಮ್ಮಿನ ಇಲ್ಲೋ ಮಾರ, ಎದಕ್ಕೆ ಬಡಿಯಾಕತೈತಿ ನನ್ನ?
ಆ ಎಮ್ಮಿನ ಇಲ್ಲಿಂದ ಮತ್ತ ಹಂಗಾದ್ರ ನಮ್ಮ ಅಕ್ಕ ಹಾಲ ಮೊಸರ ಗಡಿಗೆ ಹೊತ್ಕೊಂಡ್ ಯಾರು ಕೊಡಾಕತ್ತೀಳ?
ಹ್ಞೂ
ಏ ಹಣ್ಣು ಹಚ್ಕೋತೀವೋ ನಿನ್ನ ಕೇಳಾಕತ್ತೇನಿ, ಯಾರು ಕೊಟ್ಟಳು ಎದುರು ಸುಲಾಗಿ ಬರ್ದಿ.
ಕೇಳ.
ಆ
ಏ ಮಾರ ಸುಳ್ಳ ಹೇಳ್ದಾರ್ರಿ ಕೇಳು ನಿಟಕಾಳ
ಏನ್ ಹೇಳ್ದೆ ಮಗಳ?
ಎಣ್ಣಿನ ಹಚ್ಚಾನೆ.
ಏ ನೀ ಬರುತಣ ಇಲ್ಲ ಫೋನ್ ಹಚ್ಚಿ ನನ್ನ ಬಡ್ಸಾಕ ಕರೆಸಿದೇನ ಇಲ್ಲಿಗೆ?
ಆ ನೀ ಬರ್ತಿದ್ದೆ ಮಗಳ, ಹಿಂಗೆ ಬರ್ತಿದಿ? ಅಲ್ಲಿ ಹೆಂಗಸರ್ ಮೇಲೆ ಇರೋರಾಗಲ್ಲ ಮಗಳ.
ಅಮ್ಮ ಮುದಿಕೆ ಅಂದ್ರ ಕೇಳಿಲ್ಲ ಯಪ್ಪ, ಇದ್ರ ಹೆಣ ಎತ್ತಲಿ ಎತ್ತಿ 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 ಒಗದ ತನಿಯಾಗ.
ಅದು ಅಲ್ಲ ಯಪ್ಪ, ಕುತ್ತಿಗೆನ ಹೆಚ್ಚಿಗೆದ ಗಂಟ್ಲ.
ಯಾಕೋ ಮೊಮ್ಮಗಣ, ನಿನಗೊಂದ್ ಅವು ಇಲ್ಲ ಅಪ್ಪಿಲ್ಲ, ಹಿಂಗ್ ಮಾಡಿ ನಿಗರ್ ಹಿಡ್ಕೊಂಡರಿ.
ಹಾ, ಬಡ್ದಾನ ಮಗನ.
ನಮ್ಮ ಅವನ್ ದೇವ್ರ ಸೋಣ ಒಂದ್ ದಿವ್ಸ ಕೈ ಎತ್ತಾಗ ಆಕಿ ಮ್ಯಾಲ. ನೀ ಯಾವ ನಮ್ಮ ಅವನ್ ಬಿಡ್ಯಾಕ ನೀ ಯಾವ? ಸರಿ ಸರಿ ಸರಿ, ನಮ್ಮ ಅವನ್ ಬಿಡ್ಯಾಕ ನೀ ಯಾವ?
ಏ ಏನ ಹೇಳುದ್ರಿ ಕೇಳು ಮೊದಲ.
ಏನ್ ಹೇಳುದು ಮಗನ? ಅಲ್ಲಿ ಮೂರಿಗೆ ಬಂದ ಪೋಣೆ ಮೇಲೆ ಜಿಗಿದಾಡ್ತಿ, ಜಿಗಿದಾಡಿ ಮಗಳ.
ನಾ ಜಿಗದಾಡಿಲ್ಲೋ.
ನಿನ್ನ ಮಗಳ 2 ಎಕರೆ ಲಗಾನಿ ಕೊಡುವವರೆಗೆ ನಿನ್ನ ಕಟ್ತೀನಿ ಇಲ್ಲಿ ಕಾಂಬಕ್ಕ. ಬರ್ಲಿ ಮೂರ ಯಾವ ಗಂಡಸರ್ ಬರ್ತಾರ ನೋಡ್ತಾನೆ.
ನಾವು ಎಲ್ಲಿದ ಹೆಚ್ಚಿನ ಕತೆ ಬತ್ತು ಹೋಗಿ ಕಡೆ ಬಣ್ಣ ಬರಾಕ.
ಏ ಯಾರ ಮನಿ ಮುಂದೆ ಕಟ್ಟಿ ಮೇಲೆ ಕೊಡ್ರತ್ತಿದೇವ ಮೊಮ್ಮಗನ? ಆ
ಅಲ್ಲೋ ನನ್ನ ಅವ್ರ ಹೇಳ್ತಾರ ಹಂಗ ನೀ ಬಡಿದ ಮಾಡಾಕತ್ತಿಲ್ಲ.
ನೀ ನಮ್ಮ ಅಕ್ಕ ನಮ್ಮ ಅವನು ಬರ್ದ ಸುಳ್ಳಣ, ಬರ್ದ ಸುಳ್ಳ.
ಹಾ, ಉಳ್ಸ್ಯಾರ ಉಳ್ಸ್ಯಾರ ಬಡ್ದಾನ.
ನಿಮ್ಮ ಅವ್ವನ್ನ ನನ್ನ ಬಡಾಕತ್ತಾಳ.
ಆ ಕಾಲ್ ಮೇಲೆ ಹೇಳ್ತಾರೆ, ಹೆತ್ತ ಮಗಳ ಬಿಡ್ಯಾಕತ್ತಾರ, ಸುಮ್ಮನೆ ನಿಂದಿರ್ತಾರ ನಮ್ಮ ಮಗನ. ನಿನಗೂ ತಂಗಿದ್ರೆ ಹೆಂಗ ಮಾಡ್ತಿದಿ ಜಾಯಿಸಿ ಓದ್ತೀನಿ ಅಂದ್ರ?
ಏ ಎಲ್ಲೋ ಹೇಳಿದ್ರೆ ಕೇಳು ನಿಟಕಳ, ನಾನು ಎಮ್ಮಿನೂ ತಂದಿಲ್ಲ, ಹಾಲು ಇಲ್ಲ, ಬಾಟ್ಲು ಇಲ್ಲ, ಗುಟುಕು ಇಲ್ಲ ಅನ್ನಂಗ ಆಗೈತಿ.
ಮತ್ತ ನಮ್ಮ ಅಕ್ಕನ ಯಾಕೆ ಬರ್ದಿವು?
ಹಾ, ಎದಕ್ ಬಡಿತೀಯ?
ಸೊಕ್ಕನ ಕುಂಡಿ ಹಾಕಲ್ ಬಂದ ನಿನಗ.
ನಾ ಹಾಲ್ ತಗೊಂಡ್ ಹೋಗ್ಕನು, ಮೊಸರು ತಗೊಂಡ್ ಹೋಗ್ಕನು, ಬೆಣ್ಣೆ ತಗೊಂಡ್ ಹೋಗ್ಕನು ಅಂತ ಹೇಳಿ ಕೆರೆ ಹೊತ್ಕೊಂಡು ಹೊಂಟಾಳ ಅಗದಿ ಒಯ್ಯಾರ ಮಾಡ್ಕೊತ.
ನಮ್ಮ ಅಕ್ಕನ ಹೆಂಗ ಸುಳ್ಳ ಹಾಲು ಒಯ್ಲಾರ್ದ ಬರ್ದಿಲ್ಲ ಮಗಳ. ನೀ ಕಡ್ತಾನು ತಿನ್ಬೇಕಿನ, ನಾನು ಹೊಲ್ದಂದ 50,000 ರೂಪಾಯಿ ನಷ್ಟಾನು ಕೊಡ್ಬೇಕು ನೀ ಅಂದಾಗ್ ಬಿಡ್ತಾನೆ ನನ್ನ ಮಗಳ.
50,000.
ಆ ಇನ್ನೊಮ್ಮೆ ಇನ್ನೊಮ್ಮೆ ಯಾವಾಗ ನಮ್ಮ ಅಕ್ಕನ ಮೇಲೆ ಕೈ ಎತ್ತಬೇಕಾದ್ರೆ ಅವರು ಆಗಿರ್ಬೇಕು ನಿನಗ. ಇನ್ನಾಬ್ರು ಯಾರೋ ಓಣ್ಯಾಗ ಹೆಣ್ಮಕ್ಳು ಬಿಡಕತ್ರ ಹೋಗಿ ಹೇಳ್ಬೇಕ, ತಮ್ಮ ಅವ್ರ ಅಕ್ಕ ತಂಗ್ಯಾರ ಅಂತ ಬರೀ ಇರ್ಲಿಕ್ಕರ ಅಟ್ಟ ಕೈ ಹಚ್ಚಿಲ್ಲಕರ ಮುಕ್ಕಳ ಹಲ್ಲ ತೆಗಿತ ಅಂತ ಹೇಳ್ಬೇಕ.
ಏನೇ ಬಡಿತೇನ ನಾನ? ಏನೇ ನನ್ ಮ್ಯಾಲ್ ಕೈ ಮಾಡ್ತಿ? ಆ
ಇವೇನ್ ನೀವೆಲ್ಲ ಇದಿಮ
ಏ ಆ ಕಾಲ ಏನ್ ಮಾತಾಡ್ತೀವೋ, ಏನ್ ಲಾಭ ಕೊಡ್ತೀವೋ, ಏನು ಒದಕಿತೀವೋ?
ಮತ್ತ ಏ ಎಮ್ಮಿಲ್ಲ ಏನಿಲ್ಲ, ಎಲ್ಲಿದ್ ಏನ್ ಲಾಗೋಡಿ ಕೊಡ್ಲು ನಾನು?
ಬಡ್ದಪ್ಪ ನಮ್ಮ ಅಕ್ಕನ, ನಮ್ಮ ಅಕ್ಕನ ಯಾಕೆ ಬಡ್ದು?
ಅದನ್ನ ಹೇಳಾಕತ್ತೇನೆ, ಎಮ್ಮಿ ತಂದಿಲ್ಲ ಏನಿಲ್ಲ, ಎದಕ್ಕೆ ಸುಳ್ಳು ಹಾಲಿನ ಗಡಿಗೆ ತಗೊಂಡ್ ಹೊಂಟದೆ ಅಂತ ಹೇಳಾಕತ್ತೇನ.
ಮತ್ತ ತಾವ್ರ ಬಡಿ ಕೊಡಂಗಿಲ್ಲ ಹಾಲ ಹೈನ ಅಂತ ಹೇಳಿ ನಾನು ಬಡದ್ಲೆ.
ಮತ್ ಹೌದ್, ಅವ್ರೇನ್ ತಂದು ಮೇವು ಹಾಕಿರಲ್ಲ, ಇದನ್ನ ಮಾಡ್ರ ಅಂತ ಕೇಳೀನಿ.
ನೋಡು ನೋಡು. ಹಾ ಹಾ
ಮತ್ತೆ ಎದಕ್ ಬಡಿಬೇಕು? ತರ್ಲಾರ್ದ ಎದಕ್ ಬಡ್ದಿ? ತಂದ ಮೇಲೆ ನಮ್ಮ ಅಕ್ಕ ಹಾಲ್ ತಂದ ಹೈನ ತಂದ ನಮಗ ತಿಣಿಸಿಲು ಉಣಿಸಿಲ್ಲ ಅಂದ್ರ ನಿನಗೆ ಇವತ್ತಿ ಒದಕಿ ಬೀಳ್ತಿದ್ದಿಲ್ಲ ಮೊಮ್ಮಗನ.
ಹಾ
ನಿನ್ ಏನ್ರ ತಂದು ಕೊಟ್ಟಿಲ್ಲ ನಮ್ಮ ಅಕ್ಕ? ತರ್ತಾಳ ಅಂದದಕ್ಕೆ ಹೋದ ನೀನು ತಂದ್ರೆ ಏನು ಕುಲಾಮ ಅಲ್ಲೇನಿ?
ಹಾ, ಕೇಳಪ್ಪ.
ಆ ತಂದ್ರ ಕುಲಾಮ ಅಲ್ಯ ನಿನಗೀದ ಅರು ಆಗ್ಬೇಕಾದ್ರ ಸುಮ್ಮ ಸರ ದಂಡ ಕೊಡ್ತೇವೆ, ಒದಕಿತಿತ್ಯೋ
ಇದೊಳೆ ಇದೊಳೆ ಕತಿ ಬತ್ಲ ಅವನವನು ಒಂದು ತಿಳಿಲಂಗ ಆತ್ ನನಗ.
ನೋಡಿಲಿ, ನೀ ಮಾಡಿದ್ ನೀನ ಉಣ್ಬೇಕೀಗ ಮಾಡ್ತಿ.
ಹೋಗಿ ಹೋಗಿ ನೋಡ ಅಳ್ದೇವ್ರ, ಇವತ್ತ ನಿಮ್ಮ ಅಕ್ಕನ ಬಡ್ದಿದ ತಪ್ಪಾಗೈತ್ ನನಗ. ಏನ ಇನ್ನೊಮ್ಮೆ ಬಡಿಯಂಗಿಲ್ಲ, ಏನು ಮಾಡಂಗಿಲ್ಲ, ದಯವಿಟ್ಟು ನನ್ನ ಬಿಟ್ಟು ಬಿಡ, ಎಲ್ಲಿದ್ ಬ್ಯಾಡ ಕಡೆ.
ಕಿಸಬಾಯಿ ಹಳೆ ಕಿಸಬಾಯಿ, ನಮ್ಮಲ್ಲಿ ಹಾಲು ಹರಿದಂಗ ಹಾಲ ಏನ ಹರಿತೈತಿ. ಇವ ಬಗಸಿಕ ಅಂದ್ರ ಕಸ್ಬರಿಗೆ ಎಮ್ಮೆ ತಂದ್ ಹೇಳಾಕ್ತಾನೆ.
ಏ ನಾನು ಹೊಲ್ದಾಗ ಮೇವ್ ಬರ್ತೈತೆ ಅಂತ ಹೇಳಿ ಎಮ್ಮಿ ಕಟ್ಟಬೇಕಂತ ಗೌಳ ಕಡೆ ಹೋಗಿನಿ.
ಬಾಯಿಲಿ ನಮ್ ಕ್ವಾಣಿ ಕುಡ್ಸು ಹಾಲು ಕುಡ್ದು ಹೋಗಕ್ಕಿತ ಕಿಸಬಾಯಿ ಒಂದೊಂದು ಕ್ವಾಣಿ ಬಿಡ್ತನ ಹಾಲು ಹಂಗ.
ತಮ್ಮ ತಂದು ಕೊಟ್ರಿ ಜಿಗ್ದಾಡಿ ಬಡಿತಿದ ನಾ ಹೋಗ್ರ ನನ್ನ ಮಗಳ
ಏ
ಮೊದಲ ತಂದ ಒಂದ್ ನಾಯಿ ಕಟ್ಟು, ಗೂಟಕ್ಕೊಂದ್ ನಾಯಿ
ತೋರ್ಸ್ತೀನಿ.
ಏನ್ ಆಗ್ತದೆ ನೀನ್ ಕಡ್ಡಿ ಹೋಗಿ ಗುಡ್ಡ ಮಾಡಕ್ಕಿದ್ಯ ನೀನು?
ಎಮ್ಮಿತ. ಏ
ಮಗ.
ಇನ್ನೊಮ್ಮೆ ನೋಡಿಲಿ, ಇದ ಲಾಸ್ಟ್.
ಹ್ಮ್ ಹ್ಮ್
ನಮ್ಮ ಅಕ್ಕ ನಮ್ಮ ಮನಿಗೆ ಹೈನಾರ ತರ್ಲಿ, ಹಾಲರ್ ತರ್ಲಿ, ಹೆಣ್ಣು ಮಕ್ಕಳ ಕರ್ಲ ತವ್ರ ಮನಿ ಕಡೆ ಜಗ್ತಿರ್ತೈತಿ.
ಹಾ,
ಇನ್ನೊಮ್ಮೆ ಆಕಿಗೆ ಕಾಯಿ ಕುಯಿ ಅಂತ ತಿಳ್ಕೊಳ್ಳಿ ಮಗಳ, ಮೈಯಾಗಿನ ಚರ್ಮ ಕತ್ತರಿಸೇ ಬೀಳ್ತೈತಿ.
ಇಲ್ಲಪ್ಪ, ತಪ್ಪಾಗೈತ ದೇವ್ರ, ದೇವ್ರ ತಪ್ಪಾಗೈತಿ.
ಕರ್ಕೊಂಡ್ ಹೋಗಾಕಿನ.
ಹಾ, ಬರ್ತೇನ್, ನಿನ್ನ ಜಗಳ ಮಾಡ್ತೇನೆ.
ಏ ಸುಮ್ಮ ನಾಯಿಗತ್ತೆ ಕರ್ಕೊಂಡ್ ಹೋಗುದ.
ಹಾ ಹ್ಮ್, ಆಯ್ತಾಳ ಬಾ.
ಗಂಡ ಗಂಡನಾಗಿರ್ಬೇಕು, ಹೆಂಡತಿ ಹೆಂಡತಿನಾಗಿರ್ಬೇಕು.
ಹೌದ್, ನೀ ಹೇಳುದು ಬರೋಬರಿ ಐತಿ, ಕರೆನ ಐತಿ.
ಇಲ್ಲ ಅಂದ್ರೆ ಇಬ್ಬರಿಗೂ ಗುಣಿ ಆಡ್ತಾವ, ಮತ್ ಯಾರ್ ತಪ್ಪು ದಾರಿ ಮಾಡ್ತೀರಿ?
ಇದು ಬ್ಯಾಡಪ್ಪ, ಯಾರಿಗೂ ಆಡೋದು ಬೇಡ, ನಾವ್ ಚಂದಾಗಿ ಜೀವನ ಮಾಡ್ತೀವಿ ಬಾ.
ಹೋಗ್ ಹುಡ್ಗ್ಯಾ, ಹೋಗಿ ಬಾಯ್ ಮಾಡ ಒಂದ್ ಜೋಡಿ. ಉಳಿಕಿ ಕಾಯಿ ಅಂದ್ರ ಫೋನ್ ಹಚ್ಚ, ನೀ ಯಾಕೆ ತಪ್ಪು ದಾರಿ ದುಡ್ದ್ರ ನೀ ಫೋನ್ ಹಚ್ಚ.
ಹಾ,
ಹ್ಮ್ ಹ್ಮ್, ಯಾಕೊಂದು ಫೋನ್ ಹಚ್ತೀನಿ.
ಹೋಗ್ತೀನಲ್ವಾ, ಹೋಗುವ ಹೋಗ್ತಮ್ಮ.
ಹಾ, ನೀ ನೋಡುವ ಒಣಗಡಿಗೆ ತಂದು ಬಡ್ಸ್ಕೊಂಡ್ ಸಾಯ್ಬೇಡ, ಹೋಗ.
ಹೋಗ್ತೀನಪ್ಪ.
ಹಾ, ಹೋಗ್ರಿ ಹೋಗ್ರಿ.
ಹಾ.
ಬರ್ತೀವ ದೇವ್ರ.
ಹಾ,
ಈ ಕ್ಯಾ ಹಾಲಿನ ಗಡಿಗೆ ತಗೊಂಡ್ ಹಿಂಗ ಹಿಂಗ ವಯರ್ ಮಾಡಿರ್ ಮತ್ತು ಬಡಿತೀಯಲ್ಲೋ ಏನು?
ಹಂಗೆ ಗಂಡಸರ್ಗತ್ಲೆ ಹೋಗ, ಹಂಗ್ಯಾಕೆ ಹೆಂಗಸರಲ್ಲಿ ಸೊಂಟ ಯಾಕೆ ಹೋದ್ಯಾ?
ಆಯ್ತಾಳ, ಏ ಬಾ ನಡಿ.
ನಿನ್ನ ಮಗಳ ಹೆಣ್ಣುಗುಂಡೆ ಅವ್ರಗತ್ಲೆ ಮಾಡ್ತಾನೆ, ಹೆಣ್ಣುಗುಂಡೆ ಓದ್ ಕಿಶಂದ. ನೀ ಹೋಗ್ಬೇಡಿ ನಮ್ಮ ಅವ್ರ ಮನೆಗೆ, ನಾ ಹೊಕ್ಕನ ಅವಳ ಕಾಲ್ಮರಿ ಆಡಿಸಿ ಬರ್ತಾನ ಮೊಮ್ಮಗ.
ನಾ ಯಾಕೆ ಹೋದೆ ಯಪ್ಪ, ರಗಡಾಗಿ ಬಂದೈತ್ ನನಗ.
ಇನ್ನೊಮ್ಮೆ ಏನ್ರ ಒದ್ದಂದ್ರ
ಇನ್ನೇನಾರ ಜಗಳ ಹತ್ತಿ ಅಂದ್ರ ನಿನಗ ಹೇಳ್ತೀನಪ್ಪ ನಾ. ಇನ್
ಇದನ್ನ ಮತ್ತೊಮ್ಮೆ ಎಣ್ಣೆ ಉಣಿಸೆ ಇಡಂದ್ರ ಹೇಳ್ತಾನ.
ಸಾಯಕ್ ಉಳ್ದಾನ ಅವ್ನ ಕೈಯಾಗಿಂದ ಮಗಳು ಸಾಯ್ತೈತೆ ಅಂತಂದು ನಾ ಬಡ್ಕೊನೆ, ನನ್ನ ಎತ್ತೆತ್ ಹೇರಾಕತ್ತ ಕುರ್ಸ ನಾನು ಪಾರ್ ಮಾಡ್ದೆ.
ಹಾ, ಹೆಂಗಸರ್ ಮೇಲೆ ಪುಡಾರಿಕೆ ಮಾಡ್ತಾನ ಮೊಮ್ಮಗ.
ಬಾ, ಇನ್ ಹೋಗುನು.
ಮಾಡ್ಲ ಅವಳ ಕಿರಕಿನಿ ಎಣ್ಣೆ ಹಚ್ಚಿ ಇಡ್ತಾನೆ, ಇದನ್ನ ಬರ್ಕೋಲ.